ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಟಿ ವಿಜಯ್ರವರ ನೇತೃತ್ವದಲ್ಲಿ ಗಣರಾಜ್ಯೋತ್ಸವದ ಪ್ರಯುಕ್ತ ಅಸಂಘಟಿತ ಕಾರ್ಮಿಕರಿಗೆ ಟೂಲ್ ಕಿಟ್ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಐಡಿಬಿಐ ಬ್ಯಾಂಕ್ನಿಂದ ಕಾರ್ಮಿಕರಿಗೆ ಮುದ್ರಾಯೋಜನೆ ಅಡಿ ಉಚಿತ ಜೀರೋ ಬ್ಯಾಲೆನ್ಸ್ ಬ್ಯಾಂಕ್ ಖಾತೆ ತೆರೆಯಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಅಧಿಕಾರಿಗಳಾದ ಶೇಖರಪ್ಪ ಗಡ್ಡದ್, ಶ್ರೀ ಪಾಟೀಲ್ ರವರು, ಡಿಜಿಎಂ ಐಡಿಬಿಐ ಬ್ಯಾಂಕ್ ಗಣೇಶ್ ರವರು, ಮಾಜಿ ಉಪ ಮಹಾಪೌರರಾದ ಎಲ್ ಶ್ರೀನಿವಾಸ್ ರವರು, ಮಾಜಿ ಬಿಬಿಎಂಪಿ ಸದಸ್ಯರಾದ ಸ್ನೇಹಜೀವಿ ಸುರೇಶ್ ರವರು ಹಾಗೂ ಇನ್ನು ಅನೇಕ ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಟೂಲ್ ಕಿಟ್ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ನೋಡಿ, ಇವತ್ತು ಅಸಂಘಟಿತ ಕಾರ್ಮಿಕರ ಅಧ್ಯಕ್ಷರಾದಂಥ ವಿಜಯಣ್ಣವರು ಸುಮಾರು ವರ್ಷಗಳಿಂದ ಕಾರ್ಮಿಕರನ್ನ ಗುರುತಿಸಿ, ಅಂದರೆ ಎಲ್ಲ ಕೆಲಸ ಮಾಡ್ತಕ್ಕಂಥವ್ರನ್ನ, ಗಾರೆ ಕೆಲಸ ಮಾಡೋರು ಇರ್ಬೋದು, ಡೋಬಿ ಕೆಲಸ ಮಾಡೋರು ಇರ್ಬೋದು, ಎಲೆಕ್ಟ್ರಿಷಿಯನ್ ಕೆಲಸ ಮಾಡೋರು ಇರ್ಬೋದು, ಪ್ಲಂಬರ್ ಕೆಲಸ ಮಾಡೋರು ಇರ್ಬೋದು, ಎಲ್ಲ ಕೆಲಸ ಮಾಡೋಂಥವ್ರನ್ನ ನಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲ ಅಕ್ಕಪಕ್ಕದ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರ್ತಕ್ಕಂಥವ್ರನ್ನು ಕೂಡ ಗುರುತಿಸಿ ಅವ್ರಿಗೆ ಕಿಟ್ಟುಗಳನ್ನು ಸರ್ಕಾರದ ವತಿಯಿಂದ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರು. ಅದಕ್ಕೋಸ್ಕರವಾಗಿ ಒಂದು ಕಚೇರಿಯನ್ನು ಓಪನ್ ಮಾಡಿ ಅಲ್ಲಿ ಆ, ಕ- ಅಲ್ಲಿ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನೆಲ್ಲ ಇಟ್ಕೊಂಡು ಉಚಿತವಾಗಿ ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಇವತ್ತು ನಮ್ಮ ಆ, ಅಸಂಘಟಿತ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಕೂಡ ಬಹಳ ಸಹಕಾರವನ್ನು ಕೊಟ್ಟು ಅವರ ಬೆಂಬಲವಾಗಿ ನಿಂತಿದ್ದಾರೆ. ಬಹಳ ಖುಷಿ ಆಗ್ತದೆ. ಅಂತ ಅಧಿಕಾರಿಗಳು ಇರ್ಬೇಕು ನಮ್ಮಲ್ಲಿ. ಯಾಕೆ ಅಂದ್ರೆ ಅಧಿಕಾರಿಗಳು ಹುಡ್ಕೊಂಡೋದ್ರು ಕೆಲಸ ಆಗಲ್ಲ. ಅವರು ಅವ್ರ ಮನೆ ಬಾಗಿಲಿಗೆ ಬಂದು ಇಂಥ ಸವಲತ್ತುಗಳನ್ನ ನಾವು ಕೊಡ್ತಾ ಇದ್ದೀವಿ, ನೀವೆಲ್ಲ ತಗೊಂಡೋಗಿ ಒಳ್ಳೇದಾಗ್ಲಿ ಅಂತೇಳಿ ಅವ್ರ ಮಾತುಗಳನ್ನ ಆಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಆ, ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ವಿಜಯಣ್ಣವರು ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡಲಿಕ್ಕೆ, ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೂ ಕೂಡ ನಾವೆಲ್ಲ ಆ, ಏನು ಕದಿರಳ್ಳಿ ಭಾಗದ ಆ, ಮುಖಂಡರು ಮತ್ತೆ ನಮ್ಮ ಮಾಜಿ ಮಹಾನಗರ ಪಾಲಿಕೆ ಸುಜ- ಸುರೇಶ್ ಅವರು, ನಾನು ಕೂಡ ಅವರ ಜೊತೆಯಲ್ಲಿ ಸಹಕಾರ ಕೊಟ್ಟು ನಾವೆಲ್ಲ ಒಟ್ಟಿಗೆ ನಿಂತ್ಕೊಂಡು ಇಂಥ ಒಂದು ಕೆಲಸಕ್ಕೆ ನಾವು ಸಹಕಾರವನ್ನ ನೀಡ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಇದು ಇವತ್ತು ಗಣರಾಜ್ಯೋತ್ಸವ ಮತ್ತು ಸಂವಿಧಾನ ದಿನ ಆಚರಣೆ ಅಂಗವಾಗಿ ಇವತ್ತಿನ ದಿವಸ ಮೇಸನ್ ಕಿಟ್ಟು, ಗಾರೆ ಕಿಟ್ಟುಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸ- ಸಂಘದ ಅಧ್ಯಕ್ಷನಾಗಿ ಎರಡು ಸಾವಿರದ ಹದಿನೈದರಿಂದ ಸರ್ಕಾರದಿಂದ, ಕಾರ್ಮಿಕ ಇಲಾಖೆ, ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಏನೇನು ಸವಲತ್ತುಗಳು ಕೊಡ್ತಾ ಇದ್ದಾರೆ ಸರ್ಕಾರದವರು, ಅದನ್ನು ಅಸಂಘಟಿತ ಕಾರ್ಮಿಕರಿಗೆ ನಾವು ತಲುಪಿಸೋ ನಿಟ್ಟಿನಲ್ಲಿ ಎರಡು ಸಾವಿರದ ಹದಿನೈದರಿಂದ ಈ ಕೆಲಸಗಳನ್ನು ಮಾಡಿಸ್ಕೊಂಡು ಬರ್ತಾ ಇರ್ತೀವಿ. ನಮ್ಮ ಸೀನಣ್ಣವರ ಸಹಯೋಗದೊಂದಿಗೆ, ನಮ್ಮ ಸುರೇಶ್ ಅವರು, ಇವರು ನಮ್ಮ ಎಲ್ಲ ಮಿತ್ರರ ಸಹಾಯದೊಂದಿಗೆ ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು ಹೆಚ್ಚಾಗಿ ನೋಂದಣಿ ನೋಂದಣಿ ಮಾಡಿ ನಮ್ಮ ಆಫೀಸಲ್ಲಿ. ನಮ್ಮ ಆಫೀಸ್ ಯಾವಾಗಲೂ ಹತ್ತುವರೆಯಿಂದ ಐದು ಗಂಟೆ ಐದು ಗಂಟೆ ತನಕ ಇರ್ತದೆ. ಸ್ಟಾಫ್ ಇರ್ತಾರೆ. ಸ- ಸರ್ಕಾರದ ಇಲಾಖೆಯಿಂದ ಏನೇನು ಸವಲತ್ತುಗಳು ಕೊಡ್ತಾರೆ ಅದನ್ನೆಲ್ಲ ಇಲ್ಲೇ ಒದಗಿಸ್ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಬಂದು ನೋಂದಣಿ ಮಾಡ್ಬೇಕು ಮಾಡ್ಕೊಳ್ಬೇಕಾಗಿ ವಿನಂತಿ.
ಅಧಿಕಾರಿಗಳನ್ನು ಕಚೇರಿಗೆ ಕರೆಸಿ ಇದೊಂದು ವಿತರಣೆ ಮಾಡ್ತಾ ಇರೋದು ವಿಶೇಷ ಅಂತಾನೆ ಹೇಳ್ಬೋದು. ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಹೌದು, ಕಾರ್ಮಿಕ ಇಲಾಖೆ ನಾವು ಮಾಡುವಂಥ ಕೆಲಸಗಳನ್ನ ಗುರುತಿಸಿ ಸರ್ಕ ಅವರು ನಮ್ ನಮಗೇನೆ ಅವರೇ ಬಂದು ಸ ಕಾರ್ಮಿಕ ಇಲಾಖೆ ಅಧಿಕಾರಿಗಳೇ ಬಂದು, ವಿಜಯ್ ಅವರೇ, ನೀವು ಇಂಥ ಕೆಲಸಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಮಾಡಿ, ನಮ್ಮಿಂದ ಇನ್ನೇ ಇನ್ನೂ ಏನೇನು ಹೆಚ್ಚಿಗೆ ಸಹಕಾರ ಬೇಕಾಗ್ತಾ ಇದೆ ನಾವು ನೀಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಾ ಇದ್ದಾರೆ. ಕೊಟ್ಟಿದ್ದಾರೆ, ಕೊಟ್ಕೊಂಡು ಬಂದಿರ್ತಾರೆ, ಇನ್ನು ಮುಂದೆನೂ ಕೊಡ್ತಾರೆ ಅಂತ ನನಗೆ ಭರವಸೆ ಇದೆ.